ಸಾಯಿರಾಮ್ ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಯಾಕೆ ಯೋಚನೆ ಮಾಡ್ತಾ ಇದ್ದೀಯ? ಏನೂ ಆಗೋದಿಲ್ಲ. ಒಂದು ತಿಳಿದುಕೋ ಕಂದ, ಸಮಯಕ್ಕೆ ಅನುಸಾರವಾಗಿ ಜೀವನ ನಡೆಸಿಕೊಂಡು ಹೋಗಲೇಬೇಕು. ಜೀವನಕ್ಕೇನು ತೊಂದರೆ ಇಲ್ಲ. ನಿನ್ನ ಉದ್ಯೋಗ, ನಿನ್ನ ಶಿಸ್ತುಬದ್ಧ ಮಾತು ಎಲ್ಲವೂ ಸರಿಯಾಗಿದೆ. ಯಾರಿಗೋಸ್ಕರ ಜೀವವೇ ತೆಗೆದುಕೊಂಡು ನೀನು ಜೀವನ ಮಾಡಬೇಕೆಂದು ನಿಂತಿದ್ದೀಯೋ ಅವರು ನಿನ್ನನ್ನು ಬಿಟ್ಟು ಕೊಡೋದಿಲ್ಲ. ಯೋಚನೆಯೂ ಮಾಡಬೇಡ, ಎಲ್ಲ ಒಳ್ಳೆಯದೇ ಆಗ್ತಾ ಇದೆ. ಆದರೆ ಅವರವರ ಕರ್ಮದ ಫಲ ಅವರೇ ಊಟ ಮಾಡಬೇಕು. ಅವರ ತಟ್ಟೆಯಲ್ಲಿರುವಂಥ ಊಟ ಅವರೇ ಮಾಡಬೇಕು. ಅದರ ಹೊರತಾಗಿ ಏನೂ ನಡೆಯೋದಿಲ್ಲ. ನೀನು ಚಿಂತೆ ಮಾಡಿ ಕೊರಗೋದ್ರಿಂದ ಅರ್ಥ ಇಲ್ಲ. ಯಾರ ಹಣೆ ಬರವನ್ನು ಯಾರೂ ಬರೆಯಲು ಸಾಧ್ಯವಿಲ್ಲ. ಆ ಬ್ರಹ್ಮಲಿಖಿತ ಒಂದು ಸಲ ಏನಾಗಿದೆಯೋ ಅದೇ ಆಗುತ್ತದೆ. ಚಿಂತೆ ಮಾಡಬೇಡ. ಮಕ್ಕಳ ವಿಷಯಕ್ಕೆ ಬಂದಾಗ ಮಕ್ಕಳು ಏನೇ ಮಾಡಿದರೂ ಸರಿ, ಏನೇ ತಪ್ಪೇ ಮಾಡಿದ್ರೂ ಅದು ಸರಿ ಅಂತ ವಾದಿಸ್ತೀಯ, ಅದು ತಪ್ಪು. ಅವರು ತಪ್ಪು ಮಾಡಿದಾಗ ತಪ್ಪು, ಸರಿಯಾದ ರೀತಿಯಲ್ಲಿ ಮಾಡಿದಾಗ ಅವರಿಗೆ ಪ್ರಶಂಸೆ ಕೊಡ್ತಾ ಬಾ. ಅವರ ದಾರಿ ಸರಿಯಾಗಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ. ನಿನ್ನೆ ಮಾಡಿದಂಥ ಒಂದು ಚಿಕ್ಕ ತಪ್ಪಿಗೆ ನೀನು ಇವಾಗಲೂ ಕಣ್ಣೀರು ಹಾಕ್ತಾ ಇದ್ದೀಯ. ಬೇಡ, ಅವರೆದುರಿಗೆ ಪ್ರೀತಿಯನ್ನು ತೋರಿಸುದು, ಆದರೆ ಅತಿಯಾದ ಪ್ರೀತಿ ಅವರಿಗೆ ಮುಳ್ಳಾಗುತ್ತದೆ. ಅವರು ಜೀವನದಲ್ಲಿ ಈ ಜಗತ್ತಿನಲ್ಲಿ ಅವರು ಅವರಾಗಿ ಬಾಳ್ವೆ ಮಾಡಬೇಕೇ ಹೊರತು ನಿನ್ನ ಹೇಳಿಕೆಯಿಂದಲ್ಲ. ನೀನು ಎಲ್ಲಿವರೆಗೂ ಇರುತ್ತೀಯ? ಹಾಗಾಗಿ ಅವರ ಜೀವನಕ್ಕೆ ಅವರನ್ನು ಗಟ್ಟಿ ಮಾಡು. ಚಿಂತೆ ಮಾಡಬೇಡ, ನಾನಿದ್ದೇನೆ. ಹಾಗೆ ಒಂದು ಮಾಂಗಲ್ಯ ಧಾರಣೆ ಮಾಡಿಸೇ ಬಿಡೋಣ ಅಂತ ಗಟ್ಟಿ ನಿರ್ಧಾರ ತೆಗೆದುಕೊಂಡಿದ್ದೀಯ. ಅದಕ್ಕೆ ನಾನು ಸಾಥ್ ಕೊಡ್ತಾ ಇದ್ದೇನೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಆದರೆ ಒಂದು ತಿಳಿದುಕೋ, ಏನೇ ಬರಲಿ ನಾನು ನಿನ್ನ ಕೈ ಬಿಡೋದಿಲ್ಲ. ಇಡೀ ನಿನ್ನ ಕುಟುಂಬವನ್ನೇ ಕಾಪಾಡುತ್ತೇನೆ. ಇನ್ನು ಮುಂದೆ ಗೌರವ ಸಂಪಾದನೆ ಸಂಪಾದನೆ ಮಾಡುವಷ್ಟರ ಮಟ್ಟಿಗೆ ನಾನು ನಿನ್ನ ಜೊತೆಗಿದ್ದು ಕಾಪಾಡುತ್ತೇನೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಎಲ್ಲವೂ ಸರಿ ಹೋಗುತ್ತದೆ, ಸಂಬಂಧವೂ ಸರಿ ಹೋಗುತ್ತದೆ. ಯಾರ ಮಬ್ಬು ಏರಿದೆಯೋ ಅದು ಇಳಿದು ಹೋಗುತ್ತದೆ. ಹಾಗೆಯೇ ಇಂದು ಮನೆಗೆ ಒಬ್ಬರು ಅತಿಥಿಗಳು ಬರ್ತಾ ಇದ್ದಾರೆ. ಆದರ ಆತಿಥ್ಯ ಕೊಡು, ಜೊತೆಗೆ ಅವರ ಬೇಕು ಬೇಡಿಕೆಗಳನ್ನು ನೆರವೇರಿಸು. ಎಲ್ಲಕ್ಕಿಂತ ಮುಖ್ಯವಾಗಿ ಅವರ ಸಲಹೆಯನ್ನು ಪಡೆದುಕೋ. ಅತ್ಯುತ್ತಮವಾದ ಲಾಭವನ್ನೇ ಗಳಿಸುತ್ತೀಯ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ ಕಂದ. ಹೆಜ್ಜೆ ಇಟ್ಟು ಬಿಟ್ಟಿದ್ದೀಯ, ಮುಂದೆ ಹೋಗೋದು ಮಾತ್ರ ನಿನಗೆ ತಿಳಿದಿರಲಿ. ನಿನ್ನ ಗುರಿಯನ್ನು ತಲುಪುವವರೆಗೂ ನಾನು ನಿನ್ನ ಕೈ ಬಿಡೋದಿಲ್ಲ, ಶಾಶ್ವತವಾಗಿದ್ದೇನೆ. ಹಾಗೆಯೇ ಇನ್ನು ಎರಡು ದಿನದಲ್ಲಿ ಅದ್ಭುತವಾದ ಸುದ್ದಿ, ಮನಸ್ಸಿಗೆ ನೆಮ್ಮದಿ, ಶಾಂತಿ, ಎಲ್ಲಕ್ಕಿಂತ ಹೆಚ್ಚಾಗಿ ತುಂಬ ಸಂತೋಷದಿಂದ ಇರುತ್ತೆ. ಒಳ್ಳೆಯದಾಗುತ್ತದೆ. ಇಂದು ಶುಭ ಸುದ್ದಿ ಇದೆ.